ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರ ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ದಿನ ಅಂದರೆ ಸೋಮವಾರದ ದಿನ ನಿಮಗೆ ಯಾವ ರೀತಿಯ ಶಿವನಿಂದ ಶಿವಪ್ಪನ ಅನುಗ್ರಹ ನಿಮಗೆ ಇರುತ್ತೆ ಅಂತ ನೋಡೋಣ. ಏನು ಆಶೀರ್ವಾದನ ನಿಮಗೆ ಮಾಡ್ತಾ ಇದ್ದಾರೆ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಶಿವಪ್ಪನ ಕಡೆಯಿಂದ. ಶಿವಪ್ಪ ಆಗಿರ್ಬೋದು, ನಿಮಗೆ ಮಾದೇಶ್ವರ ಆಗಿರ್ಬೋದು, ಈಶ್ವರ ಆಗಿರ್ಬೋದು, ಮುನೇಶ್ವರ ಆಗಿರ್ಬೋದು, ಎಲ್ಲ ದೇವರುಗಳ ಪ್ರಾರ್ಥನೆನ, ಈಶ್ವರನ ಪ್ರಾರ್ಥನೆ, ಶಿವನ ಅಂಶ ಯಾ ಯಾವ ದೇವರಿಗೆಲ್ಲ ಇದೆ, ಆ ಆ ಎಲ್ಲ ಇರುವ ಅಂಶಗಳನ್ನು ತಗೊಂಡು ನಾನು ಈ ರೀಡಿಂಗ್ನ ಮಾಡ್ತಾ ಇರುವಂಥದ್ದು. ಯಾವ ದೇವರನ್ನು ನೀವು ನಂಬಿದ್ದೀರಾ, ಈಶ್ವರರಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಇವತ್ತಿನ ರೀಡಿಂಗ್ ಇದಾಗಿರುತ್ತೆ. ಏನು ಮೊದಲನೇದಾಗಿ ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಫಸ್ಟು ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನೆಕ್ಸ್ಟು ಚಾಮ್ಸಲ್ಲಿ ನಿಮಗೆ ಏನು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಚಾಮ್ಸ್ ರೀಡಿಂಗ್ನ ಸ್ಟಾರ್ಟ್ ಮಾಡ್ತೇನೆ. ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಂತ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮಗೆ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಏನು ಆಶೀರ್ವಾದ ಮಾಡ್ತಾ ಇದ್ದಾರೆ, ನಿಮಗೆ ಯಾವ ರೀತಿಯ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. Bottom of the deck King of Swords ಬಂದಿದೆ. ಅಂದರೆ ತುಂಬ ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಸಕ್ಸಸ್ ಬರ್ತಾ ಇದೆ ನಿಮ್ಮ ಜೀವನಕ್ಕೆ. ಈ ಶಿವಪ್ಪನ ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಫೈನಾನ್ಷಿಯಲಿ ಒಂದು ತುಂಬಾ ಸಪೋರ್ಟಿಗೆ ಸಿಗುವಂಥದ್ದು, ಫೈನಾನ್ಷಿಯಲಿ ಇಂಪ್ರೂವ್ಮೆಂಟ್ ಆಗುವಂಥದ್ದು, ತುಂಬ ಹಣನ ಸಂಪಾದನೆ ಮಾಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ. ತುಂಬ ನಿಮ್ಮ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲದೆ ಇರೋ ರೀತಿಯಲ್ಲಿ ನಿಮಗೆ ಹಣ ಬರ್ತಾ ಇದೆ ಅಂತ ಒಂದು ಗೈಡೆನ್ಸನ್ನು ಕೊಡ್ತಾ ಇರುವಂಥದ್ದು. ತುಂಬ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ದೀರಾ, ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಇಲ್ಲಿ ಬಂದಿರುವಂಥದ್ದು. ಒಬ್ಬ ಸ್ಟಾರ್ ಆಗಿ ನೀವು ಮುಂದಿನ ದಿನಗಳಲ್ಲಿ ಇರ್ತೀರಾ ಅಂತ ಕೂಡ ಇಲ್ಲಿ ಬರ್ತಾ ಇದೆ. ತುಂಬ ಜನ ಇಲ್ಲಿ ಏನು ಗೈಡೆನ್ಸ್ ಕೊಡ್ತಿದ್ದಾರೆ ಅಂದರೆ, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಯಿಂದ ಒಂದಿಷ್ಟು ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇದ್ರಿ, ಆಯಿತಾ, ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ ಬರುತ್ತೆ, ತುಂಬ ಲಕ್ಸುರಿ ಲೈಫನ್ನು ಲೀಡ್ ಮಾಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ. ಒಂದು ಕೋರ್ಟ್ ವಿಚಾರವಾಗಿ ಯಾರು ಈ ರೀಡಿಂಗ್ನ ನೋಡ್ತಾ ಇದ್ದೀರಾ, ಕೋರ್ಟ್ ವಿಚಾರವಾಗಿ ಏನಾದರೂ ನೀವು ಯೋಚನೆ ಮಾಡ್ತಾ ಇದ್ದರೆ, ಇಂಡಿಪೆಂಡೆಂಟಾಗಿ ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ತುಂಬ ಸಕ್ಸಸ್ ನಿಮಗೆ ಬರ್ತಾ ಇದೆ. ನಿಮ್ಮ ಕರ್ಮಗಳೇನಿದೆ ಆ ಕರ್ಮಗಳು ನಿಮಗೆ ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಸಕ್ಸಸ್ಸನ್ನು ಕಾಣುತ್ತೆ ಅಂತ ಹೇಳ್ತಾ, ಮತ್ತು ಈ ರೀಡಿಂಗಲ್ಲಿ ತುಂಬ ಇಲ್ಲಿ ಇಂಡಿಪೆಂಡೆಂಟ್ ಆಗಿರುವ ವ್ಯಕ್ತಿಗಳು ಕೂಡ ಇರ್ಬೋದು. ಹಂಗಾಗಿ ಇಂಡಿ ಇಂಡಿಪೆಂಡೆಂಟಾಗಿ ಇಲ್ಲಿ ತುಂಬ ಸ್ಟ್ರಾಂಗಾಗಿ ಫೈನಾನ್ಷಿಯಲಿ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ಅಂತ ಕೂಡ ಈ ರೀಡಿಂಗ್ ಹೇಳ್ತಾ ಇರುವಂಥದ್ದು. ಮತ್ತು ನಿಮಗೆ ನಿಮ್ಮ ಮೇಲೆ ಒಂದಿಷ್ಟು ಕಾನ್ಫಿಡೆಂಟ್ ಲೆವೆಲ್ ಕಡಿಮೆ ಆಗಿದೆ, ಅದನ್ನು ಸರಿ ಮಾಡ್ಕೊಳ್ಳಿ. ನಿಮಗೆ ಎರಡೆರಡು ಮನಸ್ಸಿದೆ, ನಿಮ್ಮ ಕನ್ಫ್ಯೂಷನ್ಸ್ ಜಾಸ್ತಿ ಆಗ್ತಾ ಇರುತ್ತೆ, ಅದನ್ನೊಂದು ಸರಿ ಮಾಡ್ಕೊಳ್ಳಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು ನಿಮಗೆ. ಸಾರಿ, ಅದನ್ನು ಒಂದು ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಪಾಪು ಆಗುವಂಥದ್ದಿದೆ, ಒಂದು ಸ್ಟಾರ್ ಆಗುವಂಥ ಚಾನ್ಸಸ್ ನಿಮಗೆ ಇದೆ. ಒಂದು ಎಕ್ಸಾಮ್ ಆಗಿರ್ಬೋದು, ಇಲ್ಲ ನೀವೇನೋ ಒಂದು ಸ್ಪಿರಿಚುವಲಿ ಕಡೆ ಗಮನ ಕೊಟ್ಟಿರ್ಬೋದು, ಅದರಲ್ಲಿ ಒಂದು ದೊಡ್ಡ ಮಟ್ಟಿಗೆ ಸಮಸ್ಯೆಗಳ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದರೆ ಅದರಿಂದ ಸಕ್ಸಸ್ ನಿಮಗೆ ಸಿಗ್ತಾ ಇದೆ. ಬಟ್ ನೀವಿರುವಂಥ ಜಾಗದಲ್ಲಿ ಒಂದು ಸ್ವಲ್ಪ ಹೆಲ್ ನಿಮಗೆ ಹೆಲ್ತ್ ಇಶ್ಯೂಸ್ ಇರ್ಬೋದು, ಒಂದು ಇಂಡಿಪೆಂಡೆಂಟ್ ಆಗಿ ನೀವು ಸಫರ್ ಮಾಡ್ತಾ ಇರ್ಬೋದು ಫೈನಾನ್ಷಿಯಲಿ ವಿಚಾರವಾಗಿ. ನಿಮ್ಮ ಮನೆಯಲ್ಲಿ ನಿಮಗೆ ಒಂದಿಷ್ಟು ನಿಮ್ಮ ಫ್ಯಾಮಿಲಿ ಕಡೆಯಿಂದ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಒಂದು ಕ್ವೀನ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ಇಲ್ಲಿ ನೀವು ತುಂಬ ಇಲ್ಲಿ ಸ್ಟ್ರಾಂಗ್ ಆಗಿರುವಂಥ ವ್ಯಕ್ತಿಗಳಾಗಿರ್ತೀರ, ಇಲ್ಲ ತುಂಬ ಸ್ಟ್ರಾಂಗ್ ಇರುವಂಥ ವ್ಯಕ್ತಿಗಳಿಂದ ನಿಮಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕಾಣಿಸ್ತಾ ಇರ್ಬೋದು ಒಂದು ಲೇಡಿ ಪರ್ಸನ್ನಿಂದ. ಹಾಗಾಗಿ ಅದನ್ನೊಂದು ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ತುಂಬ ಡ್ರಿಂಕ್ಸ್ ಮಾಡ್ತಾ ಇರೋರಿಗೆ ತುಂಬ ಡ್ರಿಂಕ್ಸ್ ಮಾಡಬೇಡಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಯಾರಾದರೂ ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು ಫೋನ್ ಕಾಲ್ ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಫೋನ್ ಕಾಲ್ ಬರುತ್ತೆ, ನೀವು ಅಂದ್ಕೊಂಡಿರುವಂಥ ಕೆಲಸ ನಿಮ್ಗಾಗತ್ತೆ. ಮತ್ತು ನೀವು ತುಂಬ ಸ್ಟ್ರಾಂಗಾಗಿ ನಿಲ್ಲಬೇಕು ಏನೇ ಕೆಲಸ ಮಾಡೋದಾದ್ರೂ ಕೂಡ. ಅಂದರೆ ನೀವು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಆ ಕಡೆ ಫೋಕಸ್ ಮಾಡಬೇಕು. ಇಲ್ಲ ಕೋರ್ಟ್ ಕಚೇರಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಏನೋ ಒಂದು ಡೈವರ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಅದ್ರ ಬಗ್ಗೆನೂ ಕೂಡ ಫೋಕಸ್ ಮಾಡಬೇಕು. ಸಕ್ಸಸ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಬೇಬಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮತ್ತು ಇಲ್ಲಿ ಸ್ಟಾರ್ ಆಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಯಾವುದ್ರ ಕಡೆ ನೀವು ಫೋಕಸ್ ಮಾಡ್ತೀರಾ ಅದನ್ನು ಸ್ಟ್ರಾಂಗಾಗಿ ನೀವು ತಗೊಳ್ಬೇಕು. ಇಲ್ಲ ನಿಮಗೆ ಎರಡೆರಡು ಮನಸ್ಸಿದ್ರೆ ಅದು ತುಂಬ ನಿಧಾನ ಆಗುತ್ತೆ. ಹಂಗಾಗಿ ಒಂದು ಸ್ವಲ್ಪ ಹೋಪನ್ನು ಇಟ್ಕೊಳ್ಳಿ. ಹೋಪ್ ಕಳ್ಕೊಳ್ಳುವಂಥ ಚಾನ್ಸಸ್ ಬರುತ್ತೆ, ಅದನ್ನು ನೀವು ನೆಗ್ಲೆಕ್ಟ್ ಮಾಡಿ, ನೀವು ಹೋಪ್ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಎಂಥ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಒಂದಿಷ್ಟು ಸ್ಟ್ರಾಂಗ್ ಆಗಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ವಾರದಲ್ಲಿ ಎಲ್ಲೋ ಈ ಈ ವಾರದಲ್ಲಿ ನೆಕ್ಸ್ಟ್ ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ಹೊಸದಾಗಿ ಮನೆ ಪರ್ಚೇಸ್ ಮಾಡ್ಬೋದು, ಹೊಸದಾಗಿ ಮನೆಗೆ ಹೋಗೋದಿರ್ಬೋದು. ಫೈನಾನ್ಷಿಯಲಿ ಕೂಡ ಈ ವಾರದಲ್ಲಿ ನೀವು ಯಾರಿಗಾದ್ರೂ ದುಡ್ಡು ಕೊಡಬೇಕಾಗಿರೋರು ಇದ್ದರೆ ದುಡ್ಡು ಬರುವಂಥದ್ದು, ಇಲ್ಲ ನಿಮ್ಮಿಂದ ಯಾರಿಗೂ ದುಡ್ಡು ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಇಲ್ಲ ಯಾರಿಗೂ ನೀವು ದುಡ್ಡು ಕೊಡೋದಿದ್ದರೆ ಅದನ್ನು ಕೊಟ್ಟು ಎಂಡ್ ಮಾಡ್ಕೊಳ್ಬೋದು ನೀವು ಅಂತ ಕೂಡ ಇದೆ. ನಿಮ್ಮ ರಿಲೇಷನ್ಶಿಪ್ ಎಂಡ್ ಆಗೋದ್ರಲ್ಲಿ ಇದೆ. ಅಂದರೆ ನಿಮಗೆ ತುಂಬ ನೆಗೆಟಿವ್ ಆಗಿ ಯಾವ್ದು ಕಾಡಿತ್ತು, ನಿಮ್ಗೆ ಯಾವ್ದು ಮೋಸ ಮಾಡಿತ್ತು, ಆ ರಿಲೇಷನ್ಶಿಪ್ ಎಂಡ್ ಆಗುತ್ತೆ ಅಂತ ಇದೆ. ರಿಲೇಷನ್ಶಿಪ್ ಅಂತಂದರೆ ನಿಮ್ಮ ರಿಲೇಟಿವ್ಸ್ ಕೂಡ ಇರ್ಬೋದು, ಇಲ್ಲ ನಿಮ್ಮ ರಿಲೇಷನ್ಶಿಪ್ ಕೂಡ ಇರ್ಬೋದು ಅಂತ ಇಲ್ಲಿ ಬಂದಿರುವಂಥದ್ದು. ಯಾರನ್ನೋ ಇಲ್ಲಿ ಎಂಡ್ ಮಾಡ್ಕೊಳ್ತೀರಾ ಅಂತ ಇದೆ. ಟ್ರಾವೆಲ್ಲಿಂಗ್ ಇದೆ, ಈ ವಾರದಲ್ಲಿ ನೀವೆಲ್ಲೋ ಟ್ರಾವೆಲ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ಗುಡ್ ಟೈಮ್ ನಿಮಗೆ ಬರ್ತಾ ಇದೆ. ಗುಡ್ ಟೈಮ್, ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂತ ಇಲ್ಲಿ ಶಿವಪ್ಪನ ಕಡೆಯಿಂದ ಬ್ಲೆಸ್ಸಿಂಗ್ಸ್, ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಮತ್ತು ಒಂದು ಬ್ಯಾಲೆನ್ಸ್ ಇರ್ಬೋದು, ಪ್ರೀತಿ ವಿಚಾರದಲ್ಲಿ ಏನೋ ಒಂದು ಸಮಥಿಂಗ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಒಂದು ರಿಲೇಟಿವ್ಸ್ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಫೈನಾನ್ಷಿಯಲಿ ಎಲ್ಲದರಲ್ಲೂ ಕೂಡ ಬ್ಯಾಲೆನ್ಸ್ ಮೂಡಲ್ಲೇ ಇರ್ತೀರಾ. ಬಟ್ ಯೋಚನೆ ಮಾಡಬೇಡಿ, ಅದರಿಂದ ಹೊರಗಡೆ ಬರ್ತೀರಾ. ತುಂಬ ಸ್ಟ್ರಾಂಗ್ ಆಗಿ ನೀವು ನಿಲ್ಲಬೇಕು ಅಷ್ಟೇ. ತುಂಬ ಸ್ಟ್ರಾಂಗ್ ಆಗಿ ನಿಂತಿದ್ದಲ್ಲಿ ಮಾತ್ರ ಒಂದಿಷ್ಟು ಸಕ್ಸಸ್, ಅದ್ರ ಕಡೆ ಫೋಕಸ್ ಮಾಡಿದರೆ ಮಾತ್ರ ಒಂದಿಷ್ಟು ನಿಮಗೆ ಸಕ್ಸಸ್ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಸೆಲೆಬ್ರೇಷನ್ ಕೂಡ ಮಾಡ್ತೀರಾ, ಮನೆ ತಗೊಳ್ಳೋದಾಗಿರ್ಬೋದು, ಫಂಕ್ಷನ್ ಅಟೆಂಡ್ ಮಾಡೋದಾಗಿರ್ಬೋದು, ಫೆಡ್ ಫ್ರೆಂಡ್ಸ್ ವೆಡ್ಡಿಂಗ್ ಹೋಗುವಂಥ ಚಾನ್ಸಸ್ ಇದೆ. ಮತ್ತು ಇಲ್ಲಿ ನೀವು ತುಂಬ ಇಲ್ಲಿ ಮೇನ್ ನಿಮಗೆ ಪಾಯಿಂಟ್ ಕೊಡ್ತಾ ಇರೋದಿಷ್ಟೇ, ನೀವು ಮಾಡ್ತಾ ಇರುವಂಥ ಕೆಲಸಕ್ಕೆ ಲಾಭ ಸಿಗಲಿ ಸಿಗದೇ ಇರಲಿ, ನಿಮಗೆ ಒಂದು ವಿಶ್ವಾಸ ಅನ್ನೋದಿತ್ತು, ಅದ್ರ ಮೇಲೆ ಸಕ್ಸಸ್ ಆಗತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ನಿಮಗೆ ಇತ್ತು. ಮುಂದಿನ ದಿನಗಳಲ್ಲಿ ಅದು ಕಾನ್ಫಿಡೆಂಟ್ ಇತ್ತು, ಸರಿ ಹೋಗುತ್ತೆ, ಅದನ್ನು ನಾನು ಸರಿ ಮಾಡ್ಕೊಳ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಇದ್ದರೆ ಅದನ್ನು ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ಅದನ್ನು ಹೆಂಡ್ ಮಾಡ್ಕೊಳ್ಳಿ, ಬೇರೆ ಪ್ರಯತ್ನಗಳನ್ನ ನೀವು ಪಡ್ಬೋದು. ತುಂಬ ಕಷ್ಟಪಟ್ಟಿದ್ರೆ ನೀವು ಅಂದ್ಕೊಂಡಿರೋದಕ್ಕೆ ಹಾರ್ಡ್ ವರ್ಕಿಗೆ ನಿಮಗೆ ಅದ್ರ ತಕ್ಕ ರೀತಿಯಲ್ಲಿ ಪ್ರತಿಫಲಗಳು ಸಿಗ್ತಾ ಇಲ್ಲ ಅನ್ನೋ ಒಂದು ಬೇಜಾರು ಕೂಡ ನಿಮಗೆ ಇದೆ. ಬಟ್ ಇಲ್ಲಿ ಟೀಮ್ ವರ್ಕಾಗಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅದರಲ್ಲೂ ಕೂಡ ಸಕ್ಸಸ್ ಇದೆ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿಯೂ ಕೂಡ ತುಂಬ ಸಫರ್ ಮಾಡ್ತಾ ಇದ್ದೀರಾ, ಬಟ್ ಮುಂದಿನ ದಿನಗಳಲ್ಲಿ ನೀವು ತುಂಬ ಲಕ್ಸುರಿ ಲೈಫನ್ನು ಲೀಡ್ ಮಾಡ್ತೀರಾ, ದುಡ್ಡು ಕೂಡ ಬರುತ್ತೆ ಅಂತ ಇಲ್ಲಿ ಬಂದಿರುವಂಥದ್ದು. ಮನೆ ತಗೊಳ್ಳುವಂಥವ್ರು ಇರೋ, ಭೂಮಿ ಖರೀದಿ ಮಾಡುವಂಥವ್ರು ಭೂಮಿ ಖರೀದಿ ಮಾಡುವಂಥ ಚಾನ್ಸಸ್ ಇದೆ, ಹೊಸ ಮನೆಗೆ ಹೋಗುವಂಥ ಚಾನ್ಸಸ್ ಕೂಡ ಇದೆ ಅಂತ ಇಲ್ಲಿ ಬಂದಿರುವಂಥದ್ದು.
ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ ಅಂತ ಇಲ್ಲಿ ಬಂದಿರುವಂಥದ್ದು. ಏನೋ ಗುಡ್ ನ್ಯೂಸ್ ಕೇಳ್ತೀರಾ ನೀವು ಸಡನ್ನಾಗಿ ಅಂತ ಇದೆ. ಒಂದು ಏನೋ ಗುಡ್ ನ್ಯೂಸ್ ಕೇಳ್ತೀರಾ, ಎಲ್ಲೋ ಟ್ರಾವೆಲ್ ಮಾಡೋ ವಿಚಾರವಾಗಿ ಆಗಿರ್ಬೋದು, ಒಂದು ಗುಡ್ ನ್ಯೂಸ್ ಇರುತ್ತೆ. ಮತ್ತು ಶಿವಪ್ಪನ ಕಡೆಯಿಂದ ನಿಮಗೆ ಹೊಸದಾಗಿ ಮನೆ ತಗೊಳ್ಳೋದಾಗಿರ್ಬೋದು, ಇಲ್ಲ ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಸಕ್ಸಸ್ ಆಗಿರ್ಬೋದು, ನಿಮ್ಮದೇ ಆಗಿರುವಂಥ ಮ್ಯಾರೇಜ್ ಕೂಡ ನಿಮಗೆ ಆಗುತ್ತೆ, ಫ್ಯಾಮಿಲಿ ಆಗುತ್ತೆ, ಒಂದು ರಿನ್ಯೂನಿಯನ್ ಕನೆಕ್ಟ್ ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ ನಿಮಗೆ ರಿನ್ಯೂನಿಯನ್ ಆಗುವಂಥ ಚಾನ್ಸಸ್ ಇದೆ. ಸಪೋರ್ಟಿಂಗ್ ಕೂಡ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಇಡೀ ಫ್ಯಾಮಿಲಿಗೆ ಶಿವನ ಬ್ಲೆಸ್ಸಿಂಗ್ಸ್ ಇದೆ ಅಂತ ಕೂಡ ಇಲ್ಲಿ ನನಗೆ ಬಂದಿರುವಂಥದ್ದು. ನಿಮ್ಮ ಫ್ಯಾಮಿಲಿಯವ್ರ ಜೊತೆ ಹೋಗಿ ನೀವು ದೇವಸ್ಥಾನಕ್ಕೆ ಹೋಗ್ಬೋದು, ಪ್ರಯಾಣನ ಮಾಡ್ಬೋದು, ಇಲ್ಲ ಟ್ರಿಪ್ ಹೋಗ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಏನು guidance ಇದೆ ಅಂತ ಅಂದರೆ ಶಿವಪ್ಪನ ಕಡೆಯಿಂದ ನಾನು ಎರಡನ್ನು ರೆಡಿ ಮಾಡ್ತೀನಿ. ಅಂದರೆ ನಿಮಗೆ ಏನು ಗಿಫ್ಟಾಗಿ ಬರ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಇದು ಒನ್ ನಂಬರ್ ಒನ್ ಟೂ ಎರಡು ಕಡೆ ಇಡ್ತೀನಿ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೆಂಟ್ ಆಗುತ್ತೆ ತಗೊಳ್ಳಿ. ನಂಬರ್ ಒನ್ ಟೂ ನಿಮಗೆ ಕನ್ಫ್ಯೂಷನ್ಸ್ ಆದರೆ ಆಯಿತಾ. ಇದರಲ್ಲಿ ನಿಮಗೆ ಏನು ಗಿಫ್ಟಾಗಿ ಬರೋದ್ರಲ್ಲಿದೆ, ಏನು ಶಿವಪ್ಪನ ಕಡೆಯಿಂದ ನಿಮಗೆ ಏನು ಗಿಫ್ಟ್ ಬರ್ತಾ ಇದೆ ಅಂತ ನೋಡೋಣ. ನಂಬರ್ ಒನ್ ಯಾರು ಚೂಸ್ ಮಾಡ್ಕೊಂಡಿದ್ರಿ, ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ, ನಿಮ್ಮ ಜೀವನಕ್ಕೆ ಒಂದಿಷ್ಟು ಸಕ್ಸಸ್ ಬರ್ತಾ ಇರುವಂಥದ್ದು. ಇಲ್ಲೂ ಕೂಡ ಸೇಮ್ ಅದೇ ಬಂದಿರೋದು. ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಏನಿತ್ತು ಅದರಿಂದ ಒಂದು ಪ್ರೊಟೆಕ್ಷನ್ ಇದೆ, ಅದು ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮಿಂದ ದೂರ ಆಗ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ನಿಮ್ಮ ಜೀವನದಲ್ಲಿ ಒಂದಿಷ್ಟು ಸಕ್ಸಸ್ ಬರ್ತಾ ಇದೆ. ಎಲ್ಲೋ ತುಂಬ ಪ್ರಯಾಣ ಕೂಡ ಮಾಡ್ತೀರಾ, ನೀವೆಲ್ಲೋ ಪ್ರಯಾಣ ಹೋಗೋದ್ರಲ್ಲಿ ಇದ್ದೀರಾ, ತುಂಬ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಬ್ಲೆಸ್ಸಿಂಗ್ ಸಿಗುವಂಥ ರೀತಿಯಲ್ಲಿ ಪ್ರಯಾಣನ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿದೆ. ಫೈನಾನ್ಷಿಯಲಿ ವಿಚಾರವಾಗಿ ಅಂದರೆ ಫೈನಾನ್ಷಿಯಲಿ ವಿಚಾರವಾಗಿ ನೀವು ಇಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ ಇದೆ. ಅಂದರೆ ಆ ಒಂದು ಗಣೇಶನ ಅನುಗ್ರಹ ಕೂಡ ನಿಮಗೆ ಇರ್ಬೋದು. ಇಲ್ಲಿ ಗಣೇಶನ ಅನುಗ್ರಹ ಇದೆ, ಅವರ ಬ್ಲೆಸ್ಸಿಂಗ್ಸ್ ಇದೆ. ನೀವು ಕೂಡ ಇದರಲ್ಲೂ ಕೂಡ ಅದೇ ಬಂದಿರೋದು, ಪ್ರಯಾಣ ಮಾಡ್ತೀರಾ, ನೀವು ಹೋಗುವಂಥ ಪ್ರಯಾಣಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು ಅಂತ ಕೂಡ ಬಂದಿದೆ. ಫೈನಾನ್ಷಿಯಲಿ ವಿಚಾರವಾಗಿಯೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವರಿಗೆ ಇಲ್ಲಿ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಯಿಂದ ಒಂದು ಪ್ರೊಟೆಕ್ಷನ್ ಸಿಗ್ತಾ ಇರುವಂಥದ್ದು. ಮತ್ತು ನಿಮಗೆ ಇಲ್ಲಿ ತುಂಬ ಎಲ್ದಿ ಆಗಿರ್ತೀರಾ ಅಂತ ಅಂದರೆ ನಿಮಗೆ ಒಂದು ರೀತಿ ಪ್ರೊಟೆಕ್ಷನ್ ಇರುತ್ತೆ ಅಂತ ಕೂಡ ಇಲ್ಲಿದೆ. ಏನೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟದ ಯೋಚನೆಗಳಾಗಿರ್ಬೋದು, ನಿಮಗೆ ಒಂದು ನೆಗೆಟಿವಿಟಿಯಿಂದ ನೀವು ಇಲ್ಲಿ ಒಂದು ಸ್ವಲ್ಪ ಹೊರಗಡೆ ಬರ್ತೀರಾ, ಅದರಿಂದ ಪ್ರೊಟೆಕ್ಷನ್ ಇರುತ್ತೆ ಅಂತ ಕೂಡ ಶಿವಪ್ಪನಿಂದ ಬ್ಲೆಸ್ಸಿಂಗ್ಸ್ ಇದೆ. ಮತ್ತು ಪ್ರೀತಿ ವಿಚಾರದಲ್ಲಿ ಇಲ್ಲಿ ಪ್ರೀತಿ ವಿಚಾರದಲ್ಲಿ ನಿಮಗೆ ಒಂದು ರಿನ್ಯೂನಿಯನ್ ಕನೆಕ್ಷನ್ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಪರ್ಸನ್ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನೀವು ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ನಂಬಿರುವಂಥ ಫ್ರೆಂಡ್ಸ್ ಆಗಿರ್ಬೋದು, ನೀವು ಇಷ್ಟಪಟ್ಟಂಥ ಒಂದು ರಿನ್ಯೂನಿಯನ್ ಆಗುತ್ತೆ. ನೀವು ಇಷ್ಟಪಟ್ಟಂಥ ಹುಡುಗಿ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ ಆಗಿರ್ಬೋದು, ಇದೆಲ್ಲ ಕೂಡ ಮತ್ತೆ ರಿನ್ಯೂನಿಯನ್ ಆಗುತ್ತೆ. ನಿಮ್ಮ ಫ್ಯಾಮಿಲಿಗೆ ಯಾವುದೇ ರೀತಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರೂ ಕೂಡ, ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಿಮ್ಮ ಫ್ಯಾಮಿಲಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಿಮ್ಮದೇ ಆಗಿರುವಂಥ ಲೈಫ್ನ ನೀವು ಲೀಡ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.